ಮೇಕೆದಾಟು ಯೋಜನೆಗೆ, ಮೇಕೆದಾಟು ಯೋಜನೆಗೆ, ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ, ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ ಮಹಾ ದೊಡ್ಡ ತೀರ್ಪು ಒಂದು ಹೊರಬಿದ್ದಿದೆ. ಕಳೆದ 50 ವರ್ಷಗಳಿಂದ ಕನಕಪುರ ಅರಣ್ಯ ಬಳಿ ಸಾವಿರಾರು ಕ್ಯೂಸೆಕ್ಸ್ ಹರಿದು ಹೋಗುತ್ತಿರುವ, ಸಮುದ್ರದ ಪಾಲಾಗುತ್ತಿರುವ ಕಾವೇರಿ ನೀರಿಗನ್ನ ಅಡ್ಡಗಟ್ಟಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತ ಹೇಳಿ ಹಲವಾರು ಸರ್ಕಾರಗಳು ಯೋಜನೆಯನ್ನ ರೂಪಿಕೊಂಡು, ಆದ್ರೆ ಪಕ್ಕದ ತಮಿಳುನಾಡು ಸರ್ಕಾರ ಗಡಿ ಪ್ರದೇಶದಲ್ಲಿ ನಮಗೆ ಬರಬೇಕು ಮತ್ತು ಅಲ್ಲೇ ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲದ ಸಬೂಬನ್ನ ಹೇಳಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹೇರ್ತು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದಂತಹ BR Gavai ಅವರ ನೇತೃತ್ವದ ತಂಡ ಒಂದು ದೊಡ್ಡ ಮಹಾ ತೀರ್ಪನ್ನ ನಿನ್ನೆ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪು ಉಲ್ಲೇಖ ಏನಂತ ಹೇಳಿದ್ರೆ, ಈ ಮೇಕೆದಾಟು ಯೋಜನೆಯಲ್ಲಿ ನಾವು ವಿನಾಕಾರಣ ಬಾಯನ್ನ ಹಾಕೋದಿಲ್ಲ, ನೀವು ಕಾವೇರಿ ನಿಯಂತ್ರಣ ಸಮಿತಿಯ ಬಳಿ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಬಳಿ ಮತ್ತು ಕೇಂದ್ರ ಜಲ ಆಯೋಗದ ಬಳಿ ನೀವು ತೀರ್ಮಾನವನ್ನ ಮಾಡ್ಕೊಳ್ಬೇಕು, ಸುಪ್ರೀಂ ಕೋರ್ಟ್ಗೆ ಇದಕ್ಕೆ ಬದ್ಧರಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಾಕಿದಂತ ಅರ್ಜಿಯನ್ನ ನಿನ್ನೆ ವಜಾ ಮಾಡಿದೆ. ಈ ಐತಿಹಾಸಿಕ ಕನ್ನಡಿಗರ ಮೇಕೆದಾಟು ಹೋರಾಟಕ್ಕೆ ಒಂದು ದೊಡ್ಡ ಜಯವ ನಿನ್ನೆ ಸಿಕ್ಕಿದೆ. ಆದ್ರಿಂದ.